ಸ್ನೇಹಿತರೆ, ಈ ರೀತಿಯಾದ ಎಳೆಯ ಸೌತೆಕಾಯಿಯನ್ನು ನೋಡಿದಾಗ ತಿನ್ನುವ ಆಸೆ ಆಗುವುದು ಸಹಜ.
ಎಷ್ಟು ರೂಪಾಯಿ ಎಷ್ಟು ರೂಪಾಯಿ?
ನಮ್ಮ ಹವ್ಯಕರಲ್ಲಿ ಇಂತಹ ಸೌತೆಕಾಯಿ, ಹೀರೆಕಾಯಿ ಇತ್ಯಾದಿಗಳೆಲ್ಲ ಇದ್ದವಾಗ ಊಟದಲ್ಲಿ ತಂಬುಳಿಯ ನಂತರ ಅನ್ನದೊಡನೆ ಊಟ ಮಾಡಲು ಹಸಿ ಎನ್ನುವ ಪದಾರ್ಥವನ್ನು ಮಾಡುವ ರೂಢಿ ಇದೆ. ಪ್ರತಿನಿತ್ಯ ಮೊದಲಿಗೆ ತಂಬುಳಿಯನ್ನು ಊಟ ಮಾಡಿ ನಂತರ ಹಸಿಯನ್ನು ಬಡಿಸುವ ಸಂಪ್ರದಾಯವಿದೆ. ಈ ಎಳೆಯ ಸೌತೆಕಾಯಿಯನ್ನು ಈ ರೀತಿಯಾಗಿ ಸಣ್ಣದಾಗಿ ಹೆಚ್ಚಿಕೊಳ್ಳಬೇಕು. ಸಿಪ್ಪೆ ಬಲಿತರೆ ಮಾತ್ರ ಸಿಪ್ಪೆಯನ್ನು ತೆಗಿಬೇಕು, ಇಲ್ಲವಾದಲ್ಲಿ ಸಿಪ್ಪೆ ಸಹಿತ ಈ ರೀತಿಯಾಗಿ ಮಿಟಗತ್ತಿಯಲ್ಲಿ ನಾನು ಸಣ್ಣದಾಗಿ ಹೆಚ್ಚಿಟ್ಟುಕೊಂಡಿದ್ದೀನಿ. ಊರಿನಲ್ಲಿ ನಾವು ತುಂಬ ಮಂದಿ ಇದ್ದಾವಾಗ ಎರಡು ಮೂರು ಸೌತೆಕಾಯಿ ಈ ರೀತಿಯಾಗಿ ಹೆಚ್ಚಿಟ್ಟುಕೊಳ್ಳಬೇಕಾಗುತ್ತದೆ. ಇದನ್ನು ಬೇಸಿಗೆಯಲ್ಲಿ ಊಟ ಮಾಡಿದ್ರಂತೂ ತಂಪು ತಂಪಾಗಿರುತ್ತದೆ. ಇಲ್ಲವಾದಲ್ಲಿ ಸದಾ ಕಾಲದಲ್ಲಿಯೂ ಇಂತಹ ಹಸಿಯನ್ನು ಊಟ ಮಾಡೋದರಿಂದ ಹೊಟ್ಟೆ ತಂಪಾಗಿರುತ್ತದೆ. ನಮ್ಮ ಹವ್ಯಕರಲ್ಲಿ ಹೆಚ್ಚಾಗಿ ಪ್ರತಿನಿತ್ಯವೂ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದ ಅಡುಗೆಯೇ ಜಾಸ್ತಿ ಇರುತ್ತದೆ. ರುಚಿ ಜಾಸ್ತಿ ಮಾಡಲು ಮಾತ್ರ ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸುತ್ತೇವೆ. ಇಂತಹ ಎಳೆಯ ಸೌತೆಕಾಯಿಯನ್ನು ಅಡುಗೆಗೆ ಉಪಯೋಗಿಸುತ್ತಿರುವಾಗಲೇ ತಿನ್ನುವ ಆಸೆಯಾದರೆ ಈ ರೀತಿಯಾಗಿ ಸ್ಲೈಸ್ಗಳಾಗಿ ಮಾಡಿ ಉಪ್ಪನ್ನು ಹಾಕಿ ತಿನ್ನುತ್ತೇವೆ.
ಎಲ್ಲ ಸೌತೆಕಾಯಿಯನ್ನು ನಾವು ಈ ರೀತಿಯಾಗಿ ಹೆಚ್ಚಿಕೊಳ್ಬೋದು. ಎಲ್ಲ ಸೌತೆಕಾಯಿ ತುಂಬ ಚೆನ್ನಾಗಿ
ಈ ಹೆಚ್ಚಿದ ಸೌತೆಕಾಯಿಗೆ ಸ್ವಲ್ಪ ಬೆಣ್ಣೆ ಮತ್ತು ಉಪ್ಪನ್ನು ಹಾಕಿ ಈ ರೀತಿಯಾಗಿ ಕೈಯಿಂದ ಕಿವುಚೋದರಿಂದ ಇದರಲ್ಲಿನ ಹೀಟ್ ಅಂಶವು, ಅಂದರೆ ಸೌತೆಕಾಯಿಯನ್ನು ತಿನ್ನೋದ್ರಿಂದ ಕೆಲವರಿಗೆ ಉಷ್ಣವಾಗುತ್ತದೆ ಅನ್ನುತ್ತಾರೆ. ಅಂತಹ ಪ್ರಕೃತಿಯವರಿಗೆ ಇದು ಬೆಣ್ಣೆಯನ್ನು ಹಾಕೋದ್ರಿಂದ ಕಡಿಮೆ ಆಗುತ್ತದೆ ಅಂತ ಹಿರಿಯರು ಮೊದಲಿನಿಂದಲೂ ಹೇಳುವುದು. ಸೌತೆಕಾಯಿಯನ್ನು ಹೆಚ್ಚಿದ ನಂತರ ಈ ರೀತಿಯಾಗಿ ಉಪ್ಪು ಮತ್ತು ಬೆಣ್ಣೆಯನ್ನು ಹಾಕಿ ಈ ರೀತಿ ಕೈಯಿಂದ ಚೆನ್ನಾಗಿ ಕಿವುಚಿದರೆ ಸೌತೆಕಾಯಿಯು ಇನ್ನೂ ನೀರನ್ನು ಬಿಟ್ಟುಕೊಂಡು ರುಚಿಯು ಜಾಸ್ತಿಯಾಗುತ್ತದೆ. ಇದಕ್ಕೆ ನಾವು ತೆಂಗಿನ ತುರಿಯನ್ನು ರುಬ್ಬಬೇಕಾಗುತ್ತದೆ.
ವಿದ್ಯುತ್ ಕೈ ಕೊಟ್ಟರು ನೋಡಿ, ಈ ರೀತಿಯಾಗಿ ರುಬ್ಬೋಕ್ಕೆ ಕಲ್ಲು ಇದ್ದವಾಗ ಉಪಯೋಗ ಮಾಡ್ಕೋಬಹುದು.
ಮೊದಲೆಲ್ಲ ಅಡುಗೆಯನ್ನು ಕಲ್ಲಿನಲ್ಲಿ ರುಬ್ಬಿಯೇ ಮಾಡೋದಿತ್ತು. ಆದರೆ ಈಗ ಯಾಂತ್ರಿಕ ಯುಗದಲ್ಲಿ ನಾವು ಮಿಕ್ಸಿಯನ್ನು ಉಪಯೋಗಿಸ್ತಾ ಇದ್ದೀವಿ. ಈ ತೆಂಗಿನ ತುರಿಯೊಟ್ಟಿಗೆ ಸ್ವಲ್ಪ ಸಾಸಿವೆ ಮತ್ತು ಚಿಕ್ಕದಾದ ಒಣಮೆಣಸಿನಕಾಯಿಯ ಚೂರನ್ನು ಹಾಕಿ ನುಣ್ಣಗೆ ನೀರನ್ನು ಸೇರಿಸಿ ರುಬ್ಬಿಕೊಳ್ಳಬೇಕು. ಹೆಚ್ಚಿಟ್ಟುಕೊಂಡ ಈ ಸೌತೆಕಾಯಿಯ ಹೋಳಿಗೆ ನಾವು ರುಬ್ಬಿದ ಈ ತೆಂಗಿನಕಾಯಿಯ ಮಿಶ್ರಣವನ್ನು ಹಾಕಿ ತಕ್ಕಷ್ಟು ನೀರನ್ನು ಸಹ ಬೆರೆಸಿ ಮಜ್ಜಿಗೆ ಅಥವಾ ಮೊಸರನ್ನು ಹಾಕಿ ಒಂದು ಒಗ್ಗರಣೆಯನ್ನು ತುಪ್ಪದಲ್ಲಿ ಕೊಟ್ಟರೆ ರುಚಿಯಾದ ತಂಪಾದ ಸೌತೆಕಾಯಿಯ ಹಸಿಯು ಅನ್ನದೊಡನೆ ಊಟ ಮಾಡಲು ಸಿದ್ಧವಾಗುತ್ತದೆ.
ತುಪ್ಪದೊಡನೆ ಉದ್ದಿನಬೇಳೆ, ಸಾಸಿವೆ, ಒಣಮೆಣಸಿನ ಒಗ್ಗರಣೆಯನ್ನು ತಯಾರಿಸಿಕೊಳ್ಳಬೇಕು. ನಮ್ಮ ಹವ್ಯಕರಲ್ಲಿ ಯಾವಾಗಲೂ ಹಸಿಗೆ ತುಪ್ಪದಲ್ಲಿಯೇ ಒಗ್ಗರಣೆ ಕೊಡೋದು. ಹಾಗೆಯೇ ಕೊನೆಯಲ್ಲಿ ಊಟ ಮಾಡುವ ತೊಂಬಳಿಗೆ ಮಾತ್ರ ಕೊಬ್ಬರಿ ಎಣ್ಣೆಯಿಂದ ಒಗ್ಗರಣೆಯನ್ನು ಕೊಡುವುದು. ಮೊದಲು ಊಟ ಮಾಡುವ ತೊಂಬಳಿಗೆ ತುಪ್ಪದಲ್ಲಿಯೇ ಹುರಿದು ಮಾಡುವ ರೂಢಿ ಇದೆ. ಮೊದಲಿನಿಂದಲೂ ಈ ಎಲ್ಲ ರೂಢಿಗಳನ್ನು ನಾವು ಹಿರಿಯರಿಂದ ಇಲ್ಲಿಯವರೆಗೂ ಪಾಲಿಸುತ್ತಾ ಬಂದಿದ್ದು, ಅದರಲ್ಲಿ ವೈಜ್ಞಾನಿಕ ಕಾರಣವೂ ಇರಬೇಕು. ನಿಮಗೇನಾದರೂ ಈ ಬಗ್ಗೆ ಮಾಹಿತಿ ಇದ್ದರೆ ಹಂಚಿಕೊಳ್ಳಿ. ಹಾಗೆಯೇ ಒಗ್ಗರಣೆಯಾದ ನಂತರ ಇದಕ್ಕೆ ದಪ್ಪನಾದ ಮೊಸರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮೊದಲೇ ಹಾಕಿರ್ತೀವಿ. ಈ ರೀತಿಯಾಗಿ ಮಾಡಿದ ಹಸಿಯನ್ನು ತೊಂಬಳಿ ಊಟ ಮಾಡಿದ ನಂತರ ಎರಡನೆಯದಾಗಿ ಈ ರೀತಿಯಾಗಿ ಊಟ ಮಾಡೋದು. ಅತಿಥಿಗಳು ಬಂದಾವಾಗ ಹಿರಿಯರಿದ್ದರೆ ಈ ರೀತಿಯಾಗಿ ಊಟಕ್ಕೆ ಬಡಿಸುವ ರೂಢಿ ಇದೆ. ಹಾಗೆಯೇ ಪ್ರತಿನಿತ್ಯ ಬೇಕಾಗುವಂತಹ ಇನ್ನೊಂದು ರೀತಿಯ ಹಸಿಯನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಮನೆಯಲ್ಲಿಯೇ ಬೆಳೆದ ಹೀರೆಕಾಯಿ ಅಥವಾ ಪೇಟೆಯಿಂದ ತಂದ ಹೀರೆಕಾಯಿಯು ಎಳೆಯದಾಗಿದ್ದಾವಾಗ ಈ ರೀತಿಯ ಹಸಿಯನ್ನು ನೀವು ಒಮ್ಮೆ ಮಾಡಿ ನೋಡಿ. ನೋಡಿ, ಇದು ಎಳೆಯದಾಗಿರುವಂತಹ ಹೀರೆಕಾಯಿಯಾಗಿದೆ. ಇದರ ಸಿಪ್ಪೆಯನ್ನು ಈ ರೀತಿಯಾಗಿ ತೆಗೆದಿಟ್ಟು ಆ ಸಿಪ್ಪೆಯನ್ನು ಎಸೆಯದೆ ಅದರಿಂದ ಚಟ್ನಿಯನ್ನು ಸಹ ಮಾಡಬಹುದು. ಸಿಪ್ಪೆಯನ್ನು ತೆಗೆದ ನಂತರ ಇದನ್ನು ಈ ರೀತಿಯಾಗಿ ಸಣ್ಣದಾಗಿ ಹೆಚ್ಚಿಟ್ಟುಕೊಳ್ಳಬೇಕು. ಈ ಹೀರೆಕಾಯಿಯು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತದೆ. ಹೀರೆಕಾಯಿಯನ್ನು ಬೇಯಿಸಿ ಬಜ್ಜಿ ಮಾಡೋದು ಬೇರೆ, ಇದು ಹಸಿಯದಾಗಿರುವಂತಹ ಹೀರೆಕಾಯಿಯಿಂದ ಹಸಿಗೆ ಮೊದಲಿಗೆ ಈ ರೀತಿಯಾಗಿ ಉಪ್ಪನ್ನು ಹಾಕಿ ನಾವು ಒಮ್ಮೆ ಕೈಯಿಂದ ಕಿವುಚಿಕೊಂಡರೆ ಉಪ್ಪು ಎಲ್ಲ ಹೋಳೊಳಗೆ ಹೀರಿಕೊಳ್ಳುವುದಷ್ಟೇ ಅಲ್ಲದೆ ಸ್ವಲ್ಪ ನೀರನ್ನು ಬಿಟ್ಟುಕೊಳ್ಳುತ್ತದೆ. ಇದರ ಘಮವೇ ತುಂಬ ಖುಷಿಯನ್ನು ಕೊಡುತ್ತದೆ. ನಂತರ ಇದಕ್ಕೆ ನಾವು ಹಸಿ ತೆಂಗಿನ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ತೆಂಗಿನಕಾಯಿಯನ್ನು ಒಡೆದ ಕೂಡಲೇ ಬರುವಂತಹ ಈ ರೀತಿಯಾದ ಬಿಳಿಯ ತುರಿಯು ಹಸಿಗೆ ತುಂಬ ರುಚಿಯನ್ನು ಹೆಚ್ಚಿಸುತ್ತದೆ. ನಾನಿಲ್ಲಿ ಖಾರಕ್ಕಾಗಿ ಚಿಕ್ಕ ಚಿಕ್ಕದಾಗಿರುವ ಸೂಜಿ ಮೆಣಸನ್ನು ಹಾಕಿಕೊಂಡಿದ್ದೀನಿ. ನುಣ್ಣಗೆ ಈ ರೀತಿಯಾಗಿ ರುಬ್ಬಿಕೊಂಡಿದ್ದನ್ನು ಈ ಹೀರೆಕಾಯಿಯನ್ನು ಹೆಚ್ಚಿ ಉಪ್ಪು ಹಾಕಿಟ್ಟದನ್ನು ಸೇರಿಸಿ ಬೆರೆಸಬೇಕು. ಈ ರೀತಿಯಾಗಿ ಸ್ವಲ್ಪ ನೀರನ್ನು ಬೇಕಿದ್ದರೂ ಹಾಕಿಕೊಂಡು ಇದಕ್ಕೊಂದು ಘಮ್ಮೆನ್ನುವ ಒಗ್ಗರಣೆಯನ್ನು ತಯಾರಿಸಿಕೊಳ್ಳಬೇಕು. ಉದ್ದಿನಬೇಳೆ, ಸಾಸಿವೆ, ಒಣಮೆಣಸಿನಕಾಯಿ ಮತ್ತು ತುಪ್ಪವನ್ನು ಹಾಕಿದ ಒಗ್ಗರಣೆಯನ್ನು ಮೊದಲೇ ಸಿದ್ಧಪಡಿಸಿಟ್ಟುಕೊಂಡ ಈ ಹೀರೆಕಾಯಿಯ ಹೋಳು ಮತ್ತು ತೆಂಗಿನ ತುರಿಯ ಮಿಶ್ರಣಕ್ಕೆ ಹಾಕಿ ಇದಕ್ಕೆ ಸ್ವಲ್ಪ ಮೊಸರನ್ನು ಬೆರೆಸಿ ಸ್ವಲ್ಪ ನೀರನ್ನು ಬೇಕಿದ್ದರೆ ಹಾಕಿಕೊಳ್ಳಬಹುದು, ಇಲ್ಲವಾದಲ್ಲಿ ಹೀಗೆ ದಪ್ಪನಾಗಿಯೇ ಇದ್ದರೆ ತುಂಬ ರುಚಿಯಾಗಿರುತ್ತದೆ. ಈಗ ಹೀರೆಕಾಯಿಯ ಹಸಿಯು ಬಿಸಿ ಬಿಸಿ ಅನ್ನದೊಡನೆ ಊಟ ಮಾಡಲು ಸಿದ್ಧವಾಗುತ್ತದೆ. ಹೀರೆಕಾಯಿಯಿಂದ ಇನ್ನೂ ಏನೆಲ್ಲ ಮಾಡಬಹುದು ಅನ್ನೋದನ್ನು ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ನಿಮಗೂ ಇನ್ನೂ ಯಾವುದಾದ್ರೂ ಅಡುಗೆ ಬೇಕಿದ್ದಲ್ಲಿ ಹೇಳಿದರೆ ಆ ರೀತಿಯ ಅಡುಗೆಯನ್ನು ಮಾಡಿ ತೋರಿಸ್ತೀನಿ. ನಮ್ಮ ಹವ್ಯಕರಲ್ಲಿ ವಿಶೇಷವಾಗಿರುವಂತಹ ಇಂತಹ ಹಸಿ ತೊಂಬಳಿ ಇವೆಲ್ಲವೂ ಆರೋಗ್ಯಕರವಾಗಿರುತ್ತವೆ. ಈ ರೀತಿಯಾದ ಹಸಿಯನ್ನು ನೀವು ಮಾಡಿ ನೋಡಿ. ಹಾಗೆಯೇ ನಾನಿಲ್ಲಿ ಮಾವಿನ ಹಣ್ಣು ಸ್ವಲ್ಪ ಹುಳಿಯಾಗಿದ್ದರೆ ಯಾವ ರೀತಿಯಾಗಿ ತೊಂಬಳಿಯನ್ನು ಮಾಡಬಹುದು ಅನ್ನೋದನ್ನು ತೋರಿಸ್ತೀನಿ. ಇದು ನೋಡಿ, ಸ್ವಲ್ಪ ಹುಳಿಯಾಗಿರುವಂತಹ ಮಾವಿನ ಹಣ್ಣು ಆಗಿತ್ತು. ಈ ಮಾವಿನ ಹಣ್ಣನ್ನು ಉಪಯೋಗಿಸಿ ತೊಂಬಳಿಯನ್ನು ಸಹ ರುಚಿಯಾಗಿ ಮಾಡಬಹುದು. ಈ ಮಾವಿನ ಹಣ್ಣಿನ ಸಿಪ್ಪೆ ಸಹಿತ ಇರುವಂತೆ ಕತ್ತರಿಸಿಕೊಂಡು ರಸವನ್ನು ಹಿಂಡಿಕೊಳ್ಳಬೇಕು. ಇದು ಸ್ವಲ್ಪ ಕತ್ತವಿರುವ ಮಾವಿನ ಹಣ್ಣು ಆಗಿದೆ. ನಾರು ಇರುವ ಮಾವಿನ ಹಣ್ಣು ಊರ ಕಡೆಯಲ್ಲಿ ಸಿಗುತ್ತದೆ. ಈ ರೀತಿಯಾಗಿ ಮಾವಿನ ಹಣ್ಣಿನ ರಸವನ್ನು ತೆಗೆದಿಟ್ಟುಕೊಳ್ಳಬೇಕು. ತಂಪು ತಂಪಾಗಿರುವ ಇಂತಹ ತೊಂಬಳಿ, ಹಸಿ ಇವೆಲ್ಲವೂ ಹವ್ಯಕರ ವಿಶೇಷದ ಅಡುಗೆಯ ಪದಾರ್ಥಗಳಾಗಿವೆ. ನಂತರ ಇದಕ್ಕೆ ಹಸಿ ತೆಂಗಿನ ತುರಿಯನ್ನು ತೆಗೆದುಕೊಂಡು ಇದಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಖಾರಕ್ಕೆ ಒಂದು ಒಣಮೆಣಸಿನ ಚೂರನ್ನು ಹಾಕಿ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು.
ಮೊದಲಿಗೆ ತೆಂಗಿನ ತುರಿಗೆ ಸ್ವಲ್ಪ ಸಾಸಿವೆ, ಒಣಮೆಣಸಿನ ಚೂರು, ಇದಕ್ಕೆ ನೀರನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು.
ದಪ್ಪನಾಗಿ ಮಾಡಿದರೆ ನಾವು ಸಾಸಿವೆ ಅಂತ ಇದಕ್ಕೆ ಅರಿಶಿನ ಪುಡಿಯನ್ನು ಸೇರಿಸ್ತೀವಿ. ಇದು ತೊಂಬಳಿಯಂತೆ ಇರುವ ಪದಾರ್ಥವಾಗಿದೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಈ ಪಾತ್ರೆಗೆ ವರ್ಗಾಯಿಸಿಕೊಳ್ಳಿ. ನಂತರ ಇದೇ ಮಿಕ್ಸಿ ಜಾರ್ಗೆ ನಾವು ತೆಗೆದಿಟ್ಟುಕೊಂಡ ಈ ಮಾವಿನ ಹಣ್ಣಿನ ರಸವನ್ನು ಹಾಕಿ ಒಮ್ಮೆ ನುಣ್ಣಗೆ ರುಬ್ಬಿಕೊಂಡು ಈ ತೆಂಗಿನ ತುರಿಯನ್ನು ರುಬ್ಬಿದ್ದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲವನ್ನು ಹಾಕುತ್ತೇವೆ. ಈ ಮಾವಿನ ಹಣ್ಣಿನ ತೊಂಬಳಿಯು ಹುಳಿ, ಸಿಹಿ, ಸ್ವಲ್ಪ ಖಾರ ಎಲ್ಲ ಮಿಶ್ರವಾಗಿರುವಂತಹ ತೊಂಬಳಿಯಾಗಿರುತ್ತದೆ. ಇವೆಲ್ಲವನ್ನ ನಾವು ಒಂದೇ ಹೊತ್ತಿಗೆ ಊಟ ಮಾಡುವಂಥದ್ದಾಗಿದೆ. ಸಂಜೆಯ ತನಕ ಇರುವುದಿಲ್ಲ. ಫ್ರಿಜ್ನಲ್ಲಿಟ್ಟರೆ ಸ್ವಲ್ಪ ರುಚಿಯು ಭಿನ್ನವಾದರೂ ಹಾಳಾಗುವುದಿಲ್ಲ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೋನಿ ಬೆಲ್ಲವನ್ನು ಹಾಕಿ ಕದಡಿಕೊಂಡು ಒಂದು ಒಗ್ಗರಣೆಯನ್ನು ಕೊಡಬೇಕು. ಈ ತೊಂಬಳಿಗೆ ನೋಡಿ, ನಾವು ತೆಂಗಿನ ಎಣ್ಣೆಯಲ್ಲಿ ಒಗ್ಗರಣೆಯನ್ನು ಕೊಡೋದು, ಹಸಿಗೆ ಮಾತ್ರ ತುಪ್ಪದಲ್ಲಿ ಒಗ್ಗರಣೆಯನ್ನು ಕೊಡ್ತೀವಿ. ಇದಕ್ಕೆ ಉದ್ದಿನಬೇಳೆ, ಸಾಸಿವೆ, ಕರಿಬೇವು, ಒಣಮೆಣಸಿನಕಾಯಿಯ ಒಗ್ಗರಣೆಯನ್ನು ಮಾಡಿಕೊಂಡು ತೊಂಬಳಿಗೆ ಹಾಕಿ ಬಿಸಿ ಬಿಸಿ ಅನ್ನದೊಡನೆ ಊಟ ಮಾಡಿದರೆ ತುಂಬ ರುಚಿಯಾಗಿರುತ್ತದೆ. ಹಲವಾರು ವೀಕ್ಷಕರ ಅಪೇಕ್ಷೆಯ ಮೇರೆಗೆ ಈ ಹವ್ಯಕರ ಅಡುಗೆಯ ವಿಡಿಯೋಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಈ ವಿಡಿಯೋವು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.